ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ವೈಕುಂಠ ಏಕಾದಶಿ ನಮಗೆ ಯಾವ ದಿನ ಬಂದಿದೆ, ಜೊತೆಗೆ ವೈಕುಂಠ ಏಕಾದಶಿಯ ಮಹತ್ವವೇನು, ವಿಶೇಷತೆಯನ್ನು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ವೈಕುಂಠ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ದಿನ ವಿಶೇಷವಾಗಿ ಆಚರಣೆಯನ್ನು ಮಾಡಿದ್ರೆ ನಮಗೆ ಎಷ್ಟು ಫಲಗಳು ಸಿಗುತ್ತೆ ಅನ್ನೋ ಮಾಹಿತಿನ ನಿಮಗೆಲ್ಲ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ನಮ್ಮ ವಿಡಿಯೋ ನೋಡ್ತಿರೋ ಅದೆಷ್ಟೋ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಾ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮಗೆ ತುಂಬಾ ಸ್ಫೂರ್ತಿ. ದಯವಿಟ್ಟು ಹೇಳ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಏಕಾದಶಿ ಆಚರಣೆಗೂ ಕೂಡ ಅದರದ್ದೇ ಆದಂಥ ವಿಶೇಷತೆ ಮತ್ತೆ ವೈಶಿಷ್ಟ್ಯತೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಹಿಂದೂಗಳು ಪ್ರತಿ ತಿಂಗಳು ಕೂಡ ಏಕಾದಶಿ ವ್ರತವನ್ನ ಆಚರಿಸುತ್ತಾರೆ. ವಿಷ್ಣುವನ್ನ ಆರಾಧಿಸುವ ದಿನ ಏಕಾದಶಿಯಾಗಿದೆ. ಈ ದಿನ ಉಪವಾಸ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಲು ಪ್ರತಿಯೊಬ್ಬರು ಕೂಡ ಬಯಸುತ್ತಾರೆ. ಒಂದು ತಿಂಗಳಿನಲ್ಲಿ 2 ಬಾರಿ ಏಕಾದಶಿ ಬರುತ್ತದೆ. ಕೃಷ್ಣ ಪಕ್ಷದಲ್ಲಿ ಒಮ್ಮೆ ಬಂದರೆ ಇನ್ನೊಮ್ಮೆ ಶುಕ್ಲ ಪಕ್ಷದಲ್ಲಿ ಏಕಾದಶಿ ಆಚರಣೆಯನ್ನ ಮಾಡಲಾಗುತ್ತದೆ. ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಡಿಸೆಂಬರ್ ತಿಂಗಳಿನಲ್ಲಿ ತುಂಬಾನೇ ಒಂದು ಶ್ರೇಷ್ಠವಾದ 2 ಏಕಾದಶಿಗಳು ಬರುತ್ತೆ ಅಂತಾನೆ ಹೇಳ್ಬೋದು. ಒಂದು ಉತ್ಪನ್ನ ಏಕಾದಶಿ ಈಗಾಗಲೇ ನಾವು ಆಚರಣೆಯನ್ನ ಮಾಡಿದೀವಿ. ಮತ್ತೊಂದು ಏಕಾದಶಿ ಅಂದ್ರೆ ವೈಕುಂಠ ಏಕಾದಶಿ. ಈ ವರ್ಷ ಒಂದೇ ತಿಂಗಳಿನಲ್ಲಿ 2 ಏಕಾದಶಿ ಬಂದಿರುವುದು ತುಂಬಾನೇ ವಿಶೇಷ ಅಂತಾನೆ ಹೇಳ್ಬಹುದು. ವೈಕುಂಠ ಏಕಾದಶಿಯನ್ನ ಪೌಷ ಪುತ್ರದ ಏಕಾದಶಿ, ಮುಕ್ಕೋಟಿ ಏಕಾದಶಿ, ಭೀಷ್ಮ ಏಕಾದಶಿ ಎಂದಲೂ ಕೂಡ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ.
ವೈಕುಂಠ ಏಕಾದಶಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನಾವು ನೋಡೋದಾದರೆ, ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಶುಕ್ರವಾರ 22ನೇ ತಾರೀಕು 8:17 ಬೆಳಿಗ್ಗೆ ಇದು ಪ್ರಾರಂಭವಾದರೆ, ಶನಿವಾರ 23ನೇ ತಾರೀಕು ಬೆಳಿಗ್ಗೆ 7:12 ಇದು ಮುಕ್ತಾಯವಾಗುತ್ತದೆ. ವಿಶೇಷವಾಗಿ ಶನಿವಾರದ ದಿನ ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡುವುದು ಬಹಳನೇ ಒಂದು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾಕಂದರೆ ವೆಂಕಟೇಶ್ವರ ಸ್ವಾಮಿಯ ವಾರ ಆಗಿರೋದ್ರಿಂದ ಶನಿವಾರ ದಿನ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡುವುದು ತುಂಬಾ ಒಂದು ಪ್ರಾಶಸ್ತ್ಯವಾದ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಉಪವಾಸವಿದ್ದು ಆಚರಣೆಯನ್ನು ಹಲವಾರು ಜನ ಮಾಡ್ತಾರೆ. ಅದರಲ್ಲೂ ಹಿಂದೂ ಧರ್ಮದಲ್ಲಿ ಈ ವೈಕುಂಠ ಏಕಾದಶಿಗೆ ವಿಶೇಷವಾದ ಮಹತ್ವವಿದೆ ಅಂತಲೇ ಹೇಳ್ಬೋದು. ಈ ದಿನ ಕಠಿಣವಾದ ಉಪವಾಸ, ವ್ರತ, ಪೂಜೆ ಪುನಸ್ಕಾರಗಳನ್ನು ಆಚರಿಸೋದ್ರಿಂದ ತಮ್ಮ ಏಳೇಳು ಜನ್ಮದ ಪಾಪಗಳು ನಾಶವಾಗುತ್ತದಂತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಮಾರ್ಗಶಿರ ಮಾಸದ ವೈಕುಂಠ ಏಕಾದಶಿ ವ್ರತವನ್ನು ಯಾರು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೋ ಅವರು ತಮ್ಮೆಲ್ಲ ಸಮಸ್ಯೆಗಳು ಮತ್ತು ಕಷ್ಟಗಳಿಂದ ಮುಕ್ತರಾಗುತ್ತಾರೆ ಅಂತ ಹೇಳಲಾಗುತ್ತೆ. ಅವರಿಗೆ ವಿಷ್ಣುವು ವೈಕುಂಠ ಧಾಮದಲ್ಲಿ ಸ್ಥಾನ ನೀಡುತ್ತಾನೆ ಎಂದು ಕೂಡ ನಂಬಲಾಗಿದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ದಿನ ವೈಕುಂಠ ಏಕಾದಶಿಯನ್ನ ಆಚರಣೆಯನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ವೈಕುಂಠ ಏಕಾದಶಿಯ ದಿನ 7 ಬಾಗಿಲುಗಳನ್ನು ತೆರೆದು ವಿಷ್ಣು ಭಗವಾನನ ದರ್ಶನ ಮಾಡಿದರೆ ಅವರ ಏಳೇಳು ಜನ್ಮಗಳ ಪಾಪಕರ್ಮಗಳು ನಾಶವಾಗುತ್ತದಂತೆ. ಜೊತೆಗೆ ಸ್ವರ್ಗದ ಬಾಗಿಲನ್ನು ತೆರೆಯುವ ದಿನ ಅಂತಲೂ ಕೂಡ ಈ ವೈಕುಂಠ ಏಕಾದಶಿಯನ್ನು ಕರೀತಾರೆ. ಈ ವೈಕುಂಠ ಏಕಾದಶಿ ದಿನ ಯಾರು ಭಗವಾನ್ ವಿಷ್ಣುವಿನ ದ್ವಾರದ ಮೂಲಕ ಹಾದು ಹೋಗ್ತಾರೋ ಅವರ ಜನ್ಮ ಪಾವನವಾಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ವೈಕುಂಠ ಏಕಾದಶಿಯನ್ನು ಮನೆಯಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಉಪವಾಸನ ಯಾವ ರೀತಿ ಮಾಡಬೇಕು ಅನ್ನೋ ಪ್ರತಿಯೊಂದು ಮಾಹಿತಿಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಇದ್ರ ಜೊತೆಗೆ ವೈಕುಂಠ ಏಕಾದಶಿಯ ದಿನದಂದು ನಾವು ಹಚ್ಚುವಂತಹ ವಿಶೇಷ ದೀಪಾರಾಧನೆಯಿಂದ ಅದೆಷ್ಟೋ ಕಷ್ಟಗಳು ಕಳೆದು ನಮಗೆ ಪುಣ್ಯ ಫಲ ಅನ್ನೋದು ಪ್ರಾಪ್ತಿಯಾಗ್ತದಂತೆ. ಆದ್ರಿಂದ ಯಾವ ದೀಪಗಳನ್ನ ನಾವು ಹಚ್ಚಬೇಕು, ಅದರಿಂದ ಬರುವಂತಹ ಫಲಗಳೇನು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಟಿಕ್ ಆಗಿರುವಂಥ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ವೈಕುಂಠ ಏಕಾದಶಿಯ ಆಚರಣೆ ಬಗ್ಗೆ ಆಗಿರ್ಬೋದು, ದೀಪಗಳ ಬಗ್ಗೆ ಆಗಿರ್ಬೋದು, ತುಂಬಾನೇ ಒಂದು ಮುಖ್ಯವಾದ ಒಂದು ಸಂಕ್ಷಿಪ್ತ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಿದ್ದೀನಿ.
ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚಿನ ಮಟ್ಟಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.